ಟ್ರಸ್ಟನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಅದರ ಲಾಂಛನವನ್ನು ಇವತ್ತು ವೇದಿಕೆಯ ಮೇಲಿರ್ತಕ್ಕಂಥ ಜನಪ್ರಿಯ ಶಾಸಕರು ರಾಮಮೂರ್ತಿ ಸರ್ ಅವರು ಉದ್ಘಾಟನೆ ಮಾಡಿಕೊಡಲಿದ್ದಾರೆ. ತನ್ರಪ್ಪ, ಒಂದು ಲೋಗೋ ಲಾಂಛನ ಓಪನ್ ಮಾಡಿಬಿಟ್ರೆ ಆಯ್ತು ಕೆಲಸ. ನಾಡಿನ ಸಮಸ್ತ ಜಾನಪದ ಕಲಾವಿದರ ಏಳಿಗೆಗಾಗಿ ಇರ್ತಕ್ಕಂಥ ಒಂದು ಸಂಸ್ಥೆಯ ಲಾಂಛನವನ್ನು ಅನಾವರಣ ಮಾಡಲಾಗ್ತಾ ಇದೆ.
ಸಂಸ್ಥೆಯ ಲಾಂಛನವನ್ನು ಬಿಡುಗಡೆ ಮಾಡಿ ಕೊಟ್ಟಂತಹ ಜಯನಗರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ರಾಮಮೂರ್ತಿ ಅಣ್ಣವರಿಗೂ ಹಾಗೂ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಯಾಕೆ ಈ ಸಂಸ್ಥೆ, ಇದರ ಉದ್ದೇಶಗಳೇನು ಅಂತ ನಿಮಗೆ ತಿಳಿಸದೆ ಹೋದರೆ ಗೊಂದಲವಾಗ್ತದೆ. ಹಾಗಾಗಿ ಈ ಒಂದು ಸಂಸ್ಥೆಯ ಸ್ಥಾಪನೆಗೆ ಕಾರಣ ಇರತಕ್ಕಂಥ ಮುಖ್ಯ ಉದ್ದೇಶಗಳನ್ನು ತಮಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಅತಿ ಮುಖ್ಯವಾಗಿ janapada ಕಲಾವಿದರು ಬಡವರು, ಆರ್ಥಿಕವಾಗಿ ಅಶಕ್ತರು. ಹಾಗಾಗಿ ಯಾವುದಾದ್ರೂ ಸಂದರ್ಭಗಳಲ್ಲಿ ಅವರಿಗೆ ವೈದ್ಯಕೀಯ ವೆಚ್ಚಗಳೇನಾದರೂ ಭರಿಸಬೇಕಾದಂತಹ ಸಂದರ್ಭ ಬಂದರೆ ಅವರಿಗೆ ಅತ್ಯಂತ ಸಂಕಷ್ಟದ ಪರಿಸ್ಥಿತಿ ಎದುರಾಗ್ತಕ್ಕಂಥದ್ದನ್ನು ಹತ್ತಿರದಿಂದ ಗಮನಿಸಿರ್ತಕ್ಕಂಥ ನನಗೆ ಈ ಒಂದು ಟ್ರಸ್ಟ್ನ ವತಿಯಿಂದ ಪ್ರತಿ janapada ಕಲಾವಿದನಿಗೆ, ಅಂದರೆ janapada ಕಲಾವಿದನ ಮನೆಯ ಮುಖ್ಯಸ್ಥನಿಗೆ ಅಥವಾ janapada ಕಲಾವಿದನಿಗೆ ಒಂದು ವಾರ್ಷಿಕ 1 ಕೋಟಿ ರೂಪಾಯಿಯ ಒಂದು ಟರ್ಮ್ ಇನ್ಶೂರೆನ್ಸನ್ನು ಮಾಡಬೇಕು ಅಂತ ಹೇಳಿ ಯೋಜನೆಯಲ್ಲಿ ನಾವು ಪ್ಲಾನಿಂಗನ್ನು ಮಾಡ್ಕೊಂಡಿದ್ದೇವೆ. ಇದು janapada ಕಲಾವಿದ ಆತನಿಗೆ ಬಂದು ಒದಗಬಹುದಾದಂತಹ ಯಾವುದೇ ತರಹದ ಒಂದು ಕಾಯಿಲೆ ಅಥವಾ ರೋಗಗಳಿಂದ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಂಡು ಕುಟುಂಬವನ್ನು ಕಲೆಯನ್ನು ಕೂಡ ಕಾಪಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾನಾದರೂ ಭಾವಿಸ್ತಾ ಟರ್ಮ್ ಇನ್ಶೂರೆನ್ಸು ಪ್ರತಿ ವರ್ಷ ಅದು ರಿನ್ಯೂವಲ್ ಮಾಡ್ತಾ ಹೋಗ್ತೀವಿ. ಮೆಂಬರ್ಶಿಪ್ಪನ್ನು ಮಾಡಿಸ್ಕೊಳ್ತೀವಿ. ಮೆಂಬರ್ಶಿಪ್ನ ಶುಲ್ಕ 0, ಯಾವುದೇ ಒಂದು ರೂಪಾಯಿ ಹಣವನ್ನು ಪಡ್ಕೊಳ್ಳದೆ ಸದಸ್ಯತ್ವವನ್ನು ಪಡ್ಕೊಳ್ತೇವೆ. ಪಡ್ಕೊಂಡು ಪ್ರತಿ janapada ಮೆಂಬರ್ಗೆ 1 ಕೋಟಿ ರೂಪಾಯಿಯ ಒಂದು ಟರ್ಮ್ ಇನ್ಶೂರೆನ್ಸನ್ನು ಒದಗಿಸ್ತಕ್ಕಂಥ ಕೆಲಸ. ಎರಡನೆಯದಾಗಿ janapada ಕಲಾವಿದರ ಮನೆಯ ಒಬ್ಬ ವಿದ್ಯಾರ್ಥಿಗೆ ವಾರ್ಷಿಕ 10,000 ರೂಪಾಯಿಗಳ ವಿದ್ಯಾಭ್ಯಾಸದ ಒಂದು ಸೌಲಭ್ಯವನ್ನು ಕೂಡ ಈ ಸಂಸ್ಥೆಯಿಂದ ಒದಗಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಎರಡನೇದಾಗಿ ಈ ಒಂದು ಉದ್ದೇಶ ಇದೆ. ಮೂರನೆಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಕೊಳ್ಳೇಗಾಲದ ಸಿಂಗಾನಲ್ಲೂರಿನ ಖ್ಯಾತ ಸಾಹಿತಿಗಳು ಪ್ರದೀಪ್ ಕುಮಾರ್ ಸರ್ ಇಲ್ಲೇ ಇದ್ದಾರೆ. ಸರ್ ನಮಸ್ಕಾರ. ಅವರು ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಒಂದು ಸಲ ಹೇಳಿದರು, ಕಲಾವಿದನಿಗೆ ಮೂರು ಶುದ್ಧವಾಗಿರ್ಬೇಕು ಯಾವಾಗಲೂ. ಏನು ಅಂದರೆ, ಒಂದು ನಾಡಿ ಶುದ್ಧಿ ಅಂತ. ನಾಡಿ ಶುದ್ಧಿ ಅಂದರೆ ದೇಹ ಶುದ್ಧವಾಗಿರಬೇಕು, ಆರೋಗ್ಯವಾಗಿರಬೇಕು. ಎರಡನೇದು ಚಿತ್ ಸುದ್ದಿ, ಅಂದರೆ ಆತ್ಮಶುದ್ಧಿಯಾಗಿ ಇಟ್ಕೊಳ್ಬೇಕು ಅಂತ, ಮತ್ತು ಭಾವಶುದ್ಧಿ ಅಂತ ನಮಗೆ ಬರ್ತಕ್ಕಂಥ ಭಾವನೆಗಳು ಕೂಡ ಶುದ್ಧವಾಗಿ ಇಟ್ಕೋಬೇಕು. ಈ ಮೂರು ಶುದ್ಧಿಗಳನ್ನು ಇಟ್ಕೊಂಡ್ರೆ ಮನುಷ್ಯ ಸಂತೋಷವಾಗಿರಲಿಕ್ಕೆ ಅಥವಾ ಸನ್ಮಾರ್ಗದೆಡೆಗೆ ಸಾಗಲಿಕ್ಕೆ ಕಾರಣ ಅಂಥೇಳಿ ಈ ಮೂರು ವಿಷಯಗಳಲ್ಲಿ ಸ್ವಲ್ಪ ನಮ್ಮ ಜನಪದರು ಸ್ವಲ್ಪ ಅಶಿಸ್ತು ಅಲ್ವಾ, ಕುಡಿತ, ಬೇರೆ ಬೇರೆ ಚಟಗಳು ಇದೆಲ್ಲ ಇದ್ದಾವೆ. ಹಾಗಾಗಿ ಈ ಮೂರು ಭಾವಶುದ್ಧಿ, ಚಿತ್ಶುದ್ಧಿ ಹಾಗೂ ನಮ್ಮ ನಾಡಿ ಶುದ್ಧಿಗೆ ಸಂಬಂಧಪಟ್ಟಂತಹ ಶಿಬಿರಗಳನ್ನು ಮಾಡ್ತಾ ಕಲಾವಿದರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ನಾಡಿನುದ್ದಗಲಕ್ಕೂ ಮಾಡ್ತಕ್ಕಂಥ ಮೂರನೆಯ ಯೋಜನೆಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ ಸ್ನೇಹಿತರೆ. ಜೊತೆಗೆ ನಾಲ್ಕನೆಯ ಹಾಗೂ ಅತಿ ಮುಖ್ಯ ಉದ್ದೇಶ ಏನು ಅಂತಂದರೆ, ನಮ್ಮ ನಾಳುವ ಸರ್ಕಾರಗಳು ಹೊರಗಡೆ ತರ್ತಕ್ಕಂಥ, ಜಾರಿ ಮಾಡ್ತಕ್ಕಂಥ ಯಾವುದೇ ಯೋಜನೆಗಳು ಕಟ್ಟಕಡೆಯ janapada ವ್ಯಕ್ತಿಗೆ ತಲುಪುತ್ತಾ ಇಲ್ಲ, ಮುಟ್ಟೋದೇ ಇಲ್ಲ, ಎಲ್ಲೋ ಅದು ಸೋರಿಕೆ ಆಗ್ಬಿಡ್ತದೆ ಅಂತ ಕಾಣ್ತದೆ. ಹಾಗಾಗಿ ಸರ್ಕಾರದಿಂದ ಜಾರಿಗೊಳ್ತಕ್ಕಂಥ, ಸಂಸ್ಕೃತಿ ಇಲಾಖೆಯಿಂದ ಜಾರಿಗೊಳ್ತಕ್ಕಂಥ, ಅಕಾಡೆಮಿಯಿಂದ ಜಾರಿಗೊಳ್ತಕ್ಕಂಥ ಯಾವುದೇ ಒಂದು ಸಣ್ಣ ಯೋಜನೆಯನ್ನು ಕೂಡ ಸತ್ಕಾಲಕ್ಕೆ, ಅಂದರೆ ಇಮಿಡಿಯೇಟಾಗಿ ಕಲಾವಿದನ ಗಮನಕ್ಕೆ ತರುವ ರೀತಿ ಸಾಮಾಜಿಕ ಜಾಲತಾಣಗಳನ್ನು ಬಳಸ್ಕೊಂಡು ಅಥವಾ ಕಲಾವಿದನೊಟ್ಟಿಗೆ ನೇರ ಸಂಪರ್ಕವನ್ನು ಸಾಧಿಸ್ಕೊಂಡು ಪ್ರತಿಯೊಬ್ಬ ಕಲಾವಿದನಿಗೂ ಈ ಒಂದು ಯೋಜನೆಗಳ ಬಗ್ಗೆ ನಿರಂತರವಾಗಿ ಆಯಾ ಕಾಲಕ್ಕೆ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು. ಮಾಹಿತಿ ಕೂಡ ಹಣವೇ ಅಲ್ವಾ, ಡೇಟಾ ಆಲ್ಸೋ ವೆಲ್ತ್ ಅಂತ ಕರೀತಾರೆ. ಮಾಹಿತಿ ಕೂಡ ಹಣವೇ ಆಗಿರೋದ್ರಿಂದ ಆತನಿಗೆ ಈ ಒಂದು ಸರ್ಕಾರಕ್ಕೂ ಹಾಗೂ ಕಲಾವಿದನ ನಡುವೆ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಕ್ಕಂಥ ಯೋಜನೆಯನ್ನು ಕೂಡ ನಾವು ಹಮ್ಮಿಕೊಳ್ಬೇಕು ಅಂತ ಇದ್ದೇವೆ ಸ್ನೇಹಿತರೆ. ಹಾಗೂ ಐದನೆಯ ಅತಿ ಮುಖ್ಯ ಯೋಜನೆಯಾಗಿ janapada ಕಲಾವಿದರ ಶಿಕ್ಷಣ ಆಯಿತು, ಆರೋಗ್ಯ ಆಯಿತು, ಅವರಿಗೆ ತರಬೇತಿ ಶಿಬಿರಗಳನ್ನ ಮಾಡೋದಾಯಿತು. ಐದನೆಯ ಅತಿ ಮುಖ್ಯ ಯೋಜನೆಯನ್ನು ಮಾಡ್ತಾ ಇದ್ದೇವೆ. ಅಣ್ಣ ನಮಸ್ಕಾರ, ಮಾರ್ಶೆಟ್ಟಿ ಅಣ್ಣ ಇಲ್ಲೇ ಕೂತಿದ್ದೆ, ನಿಮ್ಮನ್ನು ಹುಡುಕ್ತಾ ಇದ್ದೀರಿ, ಯಾವಾಗ ಕಾಣ್ತಾ ಇಲ್ಲ ಅಂತ. ನಮ್ಮ ಮೈಸೂರು ನಗರದ ಮಾರ್ಶೆಟ್ಟಿ ಹಳ್ಳಿಯ ಜಾನಪದ ಕಲಾವಿದರು ಮಹಾದೇವ ಸ್ವಾಮಿಯವರು ಬಂದಿದ್ದಾರೆ. ಅಲ್ಲಿ ಆ ಊರಲ್ಲಿ ಒಂದು 3.5 ಎಕರೆ ಜಾಗವನ್ನು janapada siri ಖರೀದಿ ಮಾಡ್ತಾ ಇದೆ. ಆ ಒಂದು ಜಾಗದಲ್ಲಿ ಜಾನಪದ ಲೋಕಕ್ಕೆ ಹೋಲುವಂತಹ 24 ಗಂಟೆಗಳು janapada ಕಲಾವಿದರಿಗೆ ತೆರೆದಿರ್ತಕ್ಕಂಥ ಒಂದು ಸುಂದರ ಜಾನಪದ ಜಗತ್ತನ್ನು ಕಟ್ಟಲಿಕ್ಕೆ ಸ್ಥಾಪನೆ ಮಾಡ್ತಾ ಇದ್ದೇವೆ, ಅಥವಾ ಅದಕ್ಕೆ ಅಡಿಗಲ್ಲನ್ನ ಹಾಕ್ತೇವೆ, ನಿಮ್ಮೆಲ್ಲರನ್ನೂ ಕರಿತೇವೆ ಕೂಡ. ಮೈಸೂರಿನ ಉತ್ತನಹಳ್ಳಿ ರಿಂಗ್ ರೋಡ್ನ ಪಕ್ಕ ಇರ್ತಕ್ಕಂಥ ಉತ್ತನಹಳ್ಳಿ ಪಕ್ಕ ಮಾರ್ಶೆಟ್ಟಹಳ್ಳಿನಲ್ಲಿ ಅಣ್ಣನೇ ಜಾಗ ತೋರಿಸಿದ್ದಾರೆ. ಹಾಗಾಗಿ ಈ 5 ಪಂಚರತ್ನ ಯೋಜನೆಗಳನ್ನು janapada ಕಲಾವಿದರಿಗೆ ನೀಡಬೇಕು ಅಂತ ಹೇಳಿ ಈ ಒಂದು ಟ್ರಸ್ಟನ್ನು ಮಾಡ್ಕೊಂಡಿದ್ದೀವಿ ವಿನಃ ಯಾರಿಂದಲೂ 1 ರೂಪಾಯಿ ದುಡ್ಡು ತಿನ್ನಬೇಕು ಅನ್ನೋ ಯಾವುದೇ ಉದ್ದೇಶಗಳು ನಮಗಿಲ್ಲ ಸ್ನೇಹಿತರೆ ಅಂತ ತಿಳಿಸ್ತಾ ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ಹೋಗೋಣ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ.